ಹಾಯ್ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿರ ಅನ್ಕೊಂತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. Welcome back to my YouTube channel. ಹಾಗೆ ಯಾರ್ಯಾರೇ ವೀಡಿಯೋಸ್ ನೋಡ್ತಿದ್ದೀರಾ, ಎಲ್ಲರೂ ವಿಡಿಯೋ ನೋಡಿ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಪ್ಲೀಸ್ ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಹಾಗೆ ಬನ್ನಿ ಲಾಗ್ ಸ್ಟಾರ್ಟ್ ಮಾಡೋಣ. ಇನ್ನು ಇದು ಬಂದು ಅಮಾವಾಸ್ಯೆ ಲಾಗ್ ಆಗಿರುತ್ತೆ. ಇನ್ನು ಅಮಾವಾಸ್ಯೆ ನಾನು ದೋಸೆಗೆ ನೆನೆ ಹಾಕಿದ್ದೆ ಫ್ರೆಂಡ್ಸ್. ಹಾಗಾಗಿ ಬೇಗ ಬೇಗ ನಾನು ಗುಡಿಗೆ, ನಮ್ಮ ಮನೆಯವ್ರು ಎಲ್ಲರೂ ನಾವೆಲ್ಲರೂ ಗುಡಿಗೆ ಹೋಗ್ಬೇಕಿತ್ತು. ಇನ್ನು ನನ್ನ ಕೆಲಸ ಆಗಿಲ್ಲ ಅಂದರೆ ಇವರು ಮತ್ತು ನಮ್ಮ ಪ್ರಿಯಾಂಶ್ ಇಬ್ಬರು ಹೋಗಿ ಬಂದುಬಿಡ್ತಾರೆ ಅಂತೇಳಿ ನಾನು ಬೇಗ ಬೇಗ ಮಾಡ್ಕೊಳೋಣ ಅಂತೇಳಿ ವೀಡಿಯೋಸ್ ಮಾಡಲೇ ಇಲ್ಲ. ಅಂದರೆ ಅಡುಗೆ ಮಾಡೋದೇನು ಆಲೂಗಡ್ಡೆ ಪಲ್ಯ ಹಾಗೆ ಚಟ್ನಿಗೆಲ್ಲ ಇದು ಮಾಡ್ಕೊಂಡಿದ್ದೆ, ಏನು ಎಲ್ಲ ಹುರ್ಕೊಂಡಿದ್ದೆ, ಮಿಕ್ಸಿಗೆ ಹಾಕ್ಬೋದು ಅಂದೇ ಇತ್ತು ಚಟ್ನಿಗೆ. ಇನ್ನು ನಮ್ಮ ಪ್ರಿಯಾಂಶಿ ಮೈ ತೊಳಸಿ ರೆಡಿ ಮಾಡಿ ಇಟ್ಬಿಟ್ರೆ ಅವ್ನ ಕೆಲಸ ಮುಗಿದ್ಬಿಡುತ್ತೆ. ಹಾಗಾಗಿ ಪ್ರಿಯಾಂಶನವರಪ್ಪನ ಸ್ನಾನ ಮಾಡ್ತಿದ್ರಲ್ವ, ನೀರು ಉಳಿಸಿದ್ರು ಅವ್ನಿಗೆ ಹಾಕ್ತೀಯನ್ನೋ, ಇಲ್ಲ ಇಲ್ಲ ಅವರೇ ಸ್ನಾನ ಮಾಡಿಸಿದ್ರು ಅವನಿಗೂ ಬಟ್ಟೆ ಒಂದೇ ನಾನು ಹಾಕ್ತಿದ್ದೀನಿ, ಅವ್ರು ಸ್ನಾನ ಮಾಡಿಸಿ ಅವ್ರು ಸ್ನಾನ ಮಾಡೋಕೆ ನಿಂತಿದ್ರು. ಹಾಗಾಗಿ ಅವ್ನ ಕೆಲಸ ಅರ್ಧ ಕೆಲಸ ಆಗಿಬಿಡುತ್ತೆ ಅಂತೇಳಿ ನಾನು ರೆಡಿ ಮಾಡ್ತಿದ್ದೆ. ಇನ್ನು ಅಮಾವಾಸ್ಯೆ ಎಲ್ಲ ಫ್ರೆಂಡ್ ಫುಲ್ ಗಡಿಬಿಡಿ ಗಡಿಬಿಡಿ. ಇನ್ನು ನಾನು ಬಂದು ಸಿಂಪಲ್ಲಾಗಿ ದೋಸೆ ಹಾಗೆ ಆಲೂಗಡ್ಡೆ ಪಲ್ಯ ಚಟ್ನಿ, ಇನ್ನು ಮಧ್ಯಾಹ್ನ ಊಟ ಅದನ್ನೇ ಸರಿ ಆಗಿಬಿಡುತ್ತೆ ಅಂತೇಳಿ ಈ ಥರ ಏನನ್ನ ಇದ್ದರೆ ಮೊದಲೇ ಪ್ಲ್ಯಾನ್ ಹಾಕ್ಕೊಂಬಿಡ್ತೀನಿ. ಯಾಕಂದರೆ ಎರಡೆರಡು ಅಡುಗೆ ಮಾಡ್ಕೊಂಡು ಕೊಡೋಕ್ಕಾಗಲ್ಲ ಅಂತಂದೇಳಿ ಜಾಸ್ತಿನೇ ಹಾಕ್ಬಿಟ್ಟಿದ್ದೆ. ಇನ್ನು ಅವರೂ ಈ ಥರ ಏನೋ ಟಿಫನ್ ಮಾಡಿದಾಗ ಬಾಕ್ಸ್ ಒಯ್ತೀನಿ ಅಂತ ಹೇಳ್ತಾರೆ. ಹಾಗಾಗಿ ನನಗೇನು ಅಷ್ಟು ಹೆವಿ ಅನಿಸಲ್ಲ. ಏನಂದರೆ ಎರಡೆರಡು ಕೆಲಸ ಆಯಿತು. ಇವರಂದ್ರೆ ಸುಮ್ಮನೆ ಚಟ್ನಿ ಒಂದೇ ಮಾಡಿದರೆ ಸರಿ ಆಗ್ತಿತ್ತೇನೋ ಅಂತಂದರು. ಇರಲಿ ಬಿಡು, ಏನು ಟೈಮ್ ಇದೆ ಅಲ್ವಾ, ಇನ್ನು ನಾನು ಸ್ನಾನ ಮಾಡ್ಕೊಂಬರೋದೊಂದೇ ಇತ್ತು ಚಟ್ನಿ ಮಿಕ್ಸಿಗೆ ಹಾಕಿ. ಇನ್ನು ಪ್ರಿಯಾಂಶಿನ ರೆಡಿ ಮಾಡಿಬಿಟ್ರೆ ಇನ್ನು ನಾನು ಅರ್ಧ ಕೆಲಸ ಆಗುತ್ತೆ ಅಂತೇಳಿ ಅವ್ನು ರೆಡಿ ಮಾಡಿ ಇನ್ನು ಅವ್ರು ಸ್ನಾನ ಮಾಡಿ ಪೂಜೆ ಮಾಡ್ತಾರೆ. ಇನ್ನು ನಾನು ಬೆಳಗ್ಗೆ ಬೇಗನೆ ಎದ್ದು ಬಂಡೆ ಒರೆಸ್ಕೊಂಡು ಅಡುಗೆ ಮಾಡೋಕೆ ಹೋಗಿದ್ದೆ ಫ್ರೆಂಡ್ಸ್. ಯಾಕಂದರೆ ಆಮೇಲೆ ಆಗಲ್ಲ, ಫಸ್ಟ್ ಬಂಡೆ ಒರೆಸ್ಕೊಂಬಿಡೋಣ. ಇನ್ನು ಪ್ರಿಯಾಂಶ್ ಮತ್ತು ಪ್ರಿಯಾಂಶ್ನವರಪ್ಪ ಇಬ್ಬರು ಮಲಗಿದ್ರು, ಅಂದರೆ ಬೆಡ್ ಮೇಲೆ ಮಲಗಿದ್ರು ಅವರಿಬ್ಬರೂ. ನಾನು ಈ ಥರ ಏನಾನ ಅಮಾವಾಸ್ಯೆ ಹಂಗಿದ್ರೆ ಅವ್ರಿಗೆ ಮೇಲ್ಗಡೆ ಮಲಗಿಬಿಡ್ರಿ, ನೀವು ಎದ್ದೇಳೋದು ಲೇಟ್ ಆಗುತ್ತೆ, ನಾನು ಎದ್ದು ನನ್ನ ಕೆಲಸ ಮಾಡ್ಕೊತಿರ್ತೀನಿ ಅಂತ ಹೇಳ್ಬಿಡ್ತೀನಿ. ಹಾಗಾಗಿ ಅವರು ಮಲಗಿದ್ರು, ನಾನು ಕೆಳಗಡೆ ಮಲಗಿದ್ದಾಗ ಪ್ರಿಯಾಂಶ್ ಮಲಗಿರ್ತಾನಲ್ವ, ನಾನು ಎದ್ದಾಗ ಅವ್ನ ಮೇಲೆ ಹಾಕಿ ನನ್ನ ಕೆಲಸ ನಾನು ಮಾಡ್ಕೊಂಡಿರ್ತಿದ್ದೆ. ಬಂಡೆ ಒರೆಸ್ಕೊಂಡು ಆಲೂಗಡ್ಡೆ ಬೇಯ್ಸೋಕೆ ಇಟ್ಟಿಲ್ಲ ಫ್ರೆಂಡ್, ಡೈರೆಕ್ಟಾಗಿ ಹಾಕ್ಬಿಡೋಣ ಆಲೂಗಡ್ಡೆ ಅಂತೇಳಿ ಬೇಯ್ಸೋಕ್ಕೇನು ಇಟ್ಟಿದ್ದಿಲ್ಲ. ಇನ್ನು ಪ್ರಿಯಾಂಶಿಗೆ ರೆಡಿ ಮಾಡಿ ಇನ್ನು ನಂದೊಂದು ಸ್ನಾನ ಮಾಡಿಟ್ಟು ಗುಡಿಗೆ ಹೋಗೋದಿತ್ತಲ್ವ, ಹಾಗಾಗಿ ಇದು ಆಲೂಗಡ್ಡೆ ಪಲ್ಯ ಮತ್ತು ಚಟ್ನಿಗೆ ರೆಡಿ ಮಾಡ್ಕೊಂಡಿದ್ದೆ. ಇನ್ನು ಫ್ರೆಂಡ್ಸ್ ಅಮಾವಾಸ್ಯೆ ಅಂದರೆ ಸ್ವಲ್ಪ ಜಾಸ್ತಿನೇ ಕೆಲಸ ಇರುತ್ತೆ, ಇನ್ನು ಪೂಜೆನೂ ಜಾಸ್ತಿನೇ ಇರುತ್ತೆ ಮಾಡೋದು ಊಟ. ಇನ್ನು ಕಾಯಿ ಹೂವು ಎಲೆ ಹಣ್ಣು ಎಲ್ಲ ತಂಬರಕ್ಕಂತ ಇವರು ಬೆಳಗ್ಗೆನೇ ನಾನು ಎಬ್ಬಿಸ್ಬಿಡ್ತೀನಿ. ಈ ಥರ ಏನಾನ ಇದ್ದರೆ ಸ್ವಲ್ಪ ನಾನು ಬಂಡೆ ಎಲ್ಲ ಒರೆಸ್ಮೇಲೆ ಅವಾಗ ಎಬ್ಬಿಸ್ತಿದ್ದೆ, ಆಮೇಲೆ ಲೇಟಾಗಿ ಎದ್ದರು. ಆಮೇಲೆ ತಗೊಂಬಂದಾದ್ಮೇಲೆ ಇನ್ನು ನೀರು ಕಸ ಕುಟ್ಟಿ ಇಟ್ಟಿದ್ನಲ್ವ, ಇವರು ಸ್ನಾನ ಮಾಡ್ತಿದ್ರು. ಇನ್ನು ನೀವು ಈ ಥರ ಮಾಡ್ತೀರಾ ಏನಾದರೂ ಸ್ವೀಟ್ ಮಾಡೋಣ ಅಂದರೆ, ನಾನು ಏನು ಅಮಾವಾಸ್ಯೆ ದಿವಸ ಎಲ್ಲ ನಾವು ಸ್ವೀಟ್ ಮಾಡ್ತೀವಿ ಫ್ರೆಂಡ್ಸ್. ಏನಾದರೂ ಸ್ವೀಟ್ ಅಂದರೆ ನಮ್ಮ ಮನೇಲೆಲ್ಲ ಮಾಡ್ತಿದ್ರು, ಅದು ನಾನು ಕಂಟಿನ್ಯೂ ಮಾಡ್ಕೊಂಡು ಹೋಗ್ತಿದ್ದೆ. ಈ ಟೈಮ್ ಅಮಾವಾಸ್ಯೆಗೆ ಮುಂಚೆನೇ ಮಾಡಿಬಿಟ್ಟಿದ್ದೆ. ಇನ್ನು ನಾವು ಯಾವಾಗಲೇ ಓದ್ಲಾಗಲ್ಲಿ ನೋಡಿದ್ರಲ್ವ, ಸ್ವಾಗೆ ಮಾಡ್ಬೇಕಂತ ನನಗೂ ಸ್ವಾಗೆ ತಿನ್ಬೇಕಂತ ಭಾಳ ಆಸೆ ಇತ್ತು. ನಮ್ಮ ಮನೆಯವ್ರು ತಗೊಂಬಂದು ಭಾಳ ದಿನ ಆಯ್ತು ಅಂದಕ್ಕೆ ಇದು ಏನು ಸಿಹಿ ಕುಂಬಳಕಾಯಿ ಗಾರ್ಗಿ ಮಾಡಿದ್ದೆ. ಹಾಗಾಗಿ ಸ್ವೀಟಿಂದ ಏನು ಟೆನ್ಷನ್ ಇದ್ದಿಲ್ಲ ನನಗೆ, ಜಸ್ಟು ದೋಸೆ ಒಂದು ಹಾಕೋದೊಂದೇ ಇತ್ತು. ಇನ್ನು ಗಡಿಬಿಡಿಯಲ್ಲಿ ದೋಸೆನೂ ಎಲ್ಲ ರೆಡಿ ಮಾಡ್ಕೊಳಕ್ಕೆ ಹಿಟ್ಟೆಲ್ಲ ಚೆನ್ನಾಗಿ ಉಬ್ಬಿ ಬಂದಿತ್ತು ಫ್ರೆಂಡ್ಸ್. ಅದಕ್ಕೆ ಅವಲಕ್ಕಿಯನ್ನು ಹಾಕಿದ್ದೆ, ಸಖತ್ತಾಗಿ ದೋಸೆನೂ ಬರ್ತಿತ್ತು. ಅದೂ ಮುಂದೆ ಇದೆ ನೋಡಿ. ಹಾಗೆ ಇನ್ನು ಪ್ರಿಯಾಂಶಿನೂ ರೆಡಿ ಆದ. ಇನ್ನು ಅವನು ರೆಡಿ ಮಾಡೋಕ್ಕಿಂತ ಮುಂಚೆಗೆ ನಾನು ಆಲೂಗಡ್ಡೆ ಪಲ್ಯ ಮಾಡೋಕ್ಕಿಟ್ಟು ಬಂದಿದ್ದೆ ಫ್ರೆಂಡ್ಸ್. ಯಾಕಂದರೆ ಟೈಮ್ ಸಿಗಲ್ಲ ನನಗೆ, ಟೈಮ್ ಸಿಕ್ಕಾಗೆ ನಾನು ಮಾಡ್ಕೊಂಬಿಡೋಣ ಅಂತೇಳಿ. ಇನ್ನು ಆಲೂಗಡ್ಡೆ ಫಸ್ಟೇ ಬೇಯಿಸಿ ನಾನು ಒಗ್ಗರಣೆ ಹಾಕಿಲ್ಲ, ಡೈರೆಕ್ಟ್ ಹಂಗೆ ಒಗ್ಗರಣೆ ಹಾಕಿದ್ದೀನಿ. ಈರುಳ್ಳಿ ಇನ್ನು ಎಳೆ ಎಳೆ ಇರ್ತಲ್ವ ಆ ಥರ ಕಟ್ ಮಾಡಿಕೊಂಡು ಟೊಮೆಟೊ ಒಂದು ನಾಲ್ಕೈದು ಕಟ್ ಮಾಡ್ಕೊಂಡಿದ್ದೆ. ಕಟ್ ಮಾಡಿ ಚೆನ್ನಾಗಿ ಬೆನ್ಸ್ಕೊಂಡಾದಮೇಲೆ ಇನ್ನು ಚಟ್ನಿಗೂ ರೆಡಿ ಮಾಡ್ಕೊಂಡಿದ್ದೆ. ಚಟ್ನಿ ಸಿಂಪಲ್ಲಾಗಿ ಮಾಡ್ಕೊಂಡಿದ್ದೆ. ಹುರ್ಗಡ್ಲೆ ಮತ್ತು ಒಂದು ಸ್ವಲ್ಪ ಒಂದೇ ಒಂದು ಈರುಳ್ಳಿ, ಒಂದು ಟೊಮೊಟೊ, ಹಸಿಮೆಣ್ಸಿನ್ಕಾಯಿ, ಒಂದು ಸ್ವಲ್ಪ ಕೊಬ್ಬರಿ ಪುಡಿ, ಚಟ್ನಿ ಹೆಂಗೆ ಮಾಡ್ಕೊಂತಾರೆ ಅಷ್ಟು ಮಾಡ್ಕೊಂಡು ಮಿಕ್ಸಿ ಹಾಕ್ಕೊಂಡಿದ್ದೆ. ಇನ್ನು ಟೊಮೆಟೊ ಉಳ್ಳಾಗಡ್ಡೆ ಎಲ್ಲ ಚೆನ್ನಾಗಿ ಬೆನ್ಸ್ಕೊಂಡಾದ್ಮೇಲೆ ಸಣ್ಣದಾಗಿ ಮೇಲೆ ಸಿಪ್ಪೆ ತೆಗೆದಿದ್ದೆ, ಆಲೂಗಡ್ಡೆ ಸಿಪ್ಪೆ. ಕುಕ್ಕರಲ್ಲಿ ಹಾಕ್ಬೇಕಿತ್ತು, ಯಾಕಂದರೆ ಸ್ವಲ್ಪ ಇತ್ತು ಆಲೂಗಡ್ಡೆ, ಒಂದೆರಡು ಇತ್ತು. ಹಾಗಾಗಿ ಇನ್ನು ಸಂತೆನೂ ಮಾಡಿದ್ದಿಲ್ಲ ಫ್ರೆಂಡ್ಸ್. ಹಾಗಾಗಿ ಒಂದು ಸ್ವಲ್ಪ ಇತ್ತಲ್ಲ, ಇದರಲ್ಲೇ ಬಾಣಲೆಯಲ್ಲಿ ಮಾಡ್ಕೊಂಬಿಡೋಣ ಅಂತಂದೇಳಿ ಡೈರೆಕ್ಟಾಗಿ ನಾನು ಕುಸಗುಟ ಇಟ್ಟಿದ್ದಿಲ್ಲ, ಡೈರೆಕ್ಟ್ ಹಂಗೆ ಇಟ್ಬಿಟ್ಟಿದ್ದೆ. ಅದಿಷ್ಟು ಈರುಳ್ಳಿ ಟೊಮೆಟೊ ಎಲ್ಲ ಬೆಂದಾದಮೇಲೆ ಒಂದು ಸ್ವಲ್ಪ ಆಲೂಗಡ್ಡೆ ಎಲ್ಲ ಬೆನ್ಸಿ ಉಪ್ಪು ಖಾರ ಅರಿಶಿನ ಹಾಕಿ ಒಂದು ಸ್ವಲ್ಪ ಹೊತ್ತು ಲಿಟಲ್ ಕ್ಲೋಸ್ ಮಾಡಿ ಬಿಟ್ಟಾದಮೇಲೆ ನೀರಾಗಿ ಕುಸ್ಕೊಂಬಿಟ್ರೆ ಆಯಿತು, ಅದ್ರ ಪಾಡಿಗೆ ಅದು ಕುದ್ದು ರೆಡಿ ಆಗ್ತಿರುತ್ತೆ. ಇನ್ನು ನಾನು ಅದು ಚಟ್ನಿ ಮಿಕ್ಸಿಗೆ ಹಾಕ್ಕೊಂಡು ಆಲೂಗಡ್ಡೆ ಪಲ್ಯನೂ ಮಕ್ಕೊಂಡು ಇನ್ನು ನಮ್ಮ ಮನೇಲಿ ಪೂಜೆ ಮಾಡ್ತಿದ್ರು. ಪ್ರಿಯಾಂಶಿ ರೆಡಿ ಆಗಿಬಿಟ್ಟಿದ್ನಲ್ಲ, ಇನ್ನು ನಾನು ಸ್ನಾನ ಮಾಡಿಕೊಂಡು ರೆಡಿ ಆಗಿದ್ದೆ. ಇನ್ನು ಗುಡಿಗೆ ಹೋಗೋದೊಂದೇ ಬಾಕಿ ಇತ್ತು. ಅಷ್ಟರಲ್ಲಿ ಒಂದೆರಡು ದೋಸೆ ಮುಂಚೆನೇ ಹಾಕಿಟ್ಟಿದ್ದೆ ಫ್ರೆಂಡ್ಸ್, ಹೋಗೋಕ್ಕಿಂತ ಮುಂಚೆಗೆ. ಯಾಕಂದರೆ ಬಂದಮೇಲೆ ಗಡಿ ಬಿಡಿ ಅಟ್ಲೀಸ್ಟ್ ಎರಡು ದೋಸೆ ತಿನ್ನೋ ತಡಿಗೆಲ್ಲ ಮತ್ತು ಬಾಕ್ಸಿಗೆ ಹಾಕೋಕೆ ಬರುತ್ತೆ ಅಂತಂದೇಳಿ. ಇನ್ನು ಗುಡಿಗೆ ಹೋಗಿದ್ದೀವಿ. ಇನ್ನು ಗುಡಿಗೆ ಹೋಗೋ ಹೋಗಿ ಕುಂತೀವಿ, ಅವಾಗೆ ಮಹಾ ಮಂಗಳಾರತಿ ಸ್ಟಾರ್ಟ್ ಆಗಿತ್ತು. ಒಂದು ಸ್ವಲ್ಪ ಏನೋ ಖುಷಿ ಸಿಕ್ ಖುಷಿ ಆಯಿತು ನಮಗೂ, ನಾವು ಬರೋ ಟೈಮಲ್ಲಿ ಮಹಾಮಂಗಳಾರತಿ ಆಗ್ತಿದೆ ಅಂತಂದೇಳಿ. ಇನ್ನು ಮನುಷ್ಯ ಅಂದಮೇಲೆ ಹಲ್ವಾರು ಚಿಂತೆಗಳು, ಹಲ್ವಾರು ಕಷ್ಟ ನಷ್ಟಗಳು ಎಲ್ಲ ಇರುತ್ತವೆ. ಆ ಆ ಥರದಲ್ಲಿ ಈ ಥರ ದೇವಸ್ಥಾನದಲ್ಲಿ ಒನ್ ಟೈಮ್ ಆದರೂ ಬಂದೋದ್ರೆ ಎಷ್ಟೋ ನೆಮ್ಮದಿ ಅನಿಸುತ್ತೆ. ಅದರಲ್ಲಿ ಈ ಥರ ದೇವಸ್ಥಾನಕ್ಕೆ ಬಂದಾಗ ಈ ಥರ ಏನಾದ್ರು ಮಂಗಳಾರತಿ ನಾವು ಬರ್ತಿದ್ದೀವಂತ ಮಂಗಳಾರತಿ ಹಂಗೆ ಏನಾದರೂ ಆಯಿದ್ರೆ ಒಂಥರ ಏನೋ ನಮಗೊಂಥರ ಖುಷಿ ಸಿಗುತ್ತೆ. ಆ ಖುಷಿ ನನಗೂ ಆಯಿತು ಫ್ರೆಂಡ್ಸ್. ಇನ್ನು ಕಷ್ಟನ ಬಗ್ಲಿಟ್ಟು ದೇವಸ್ಥಾನಕ್ಕೆ ಹಿಂಗೆ ಬಂದಾಗ ಒಂಥರ ಏನೋ ಈ ಥರ ಖುಷಿ ಥರ ಖುಷಿ ವಿಷಯ ನಮ್ಗೆ ಏನನ್ನು ಗೊತ್ತಾಗಿದೆ ಅಂದರೆ ಏನೋ ಈ ಥರ ಅನಿಸಿದ್ರೆ ಏನೋ ಒಂದ್ಸಲ ನೆಮ್ಮದಿ ಅನಿಸುತ್ತೆ ಫ್ರೆಂಡ್ಸ್. ಗುಡಿಗೆ ಹೋಗೋದೇ ಒಂದು ನೆಮ್ಮದಿ ಪಡ್ಕೊಳಕ್ಕೆ. ಅದರಲ್ಲಿ ಈ ಥರ ಏನಾದರೂ ಫುಲ್ಲು ಖುಷಿನೇ ಖುಷಿ ಆಗಿಬಿಟ್ಟಿರುತ್ತೆ. ನನಗಂತೂ ಸ್ವಲ್ಪ ತುಂಬ ಅಂದರೆ ತುಂಬಾ ಖುಷಿಯಾಗಿತ್ತು. ಹಾಗೆ ದೇವ್ರ ದರ್ಶನ ಮುಗಿಸ್ಕೊಂಡು ಏನು ಕಷ್ಟ ಇದೆಯೋ ಅದನ್ನು ಸಹಿಸ್ಕೊಳೋ ಶಕ್ತಿ ಕೊಡು ನಮಗೆ, ಎಲ್ಲರಿಗೂ ಒಳ್ಳೇದು ಮಾಡು, ಎಲ್ಲರಿಗೂ ಒಳ್ಳೆತನದಿಂದ ನಡ್ಸ್ಕೊಂಡು ಹೋಗಂತ ಬೇಡ್ಕೊಂಡು ಇನ್ನು ಮನೆಗೆ ಬಂದ್ವಿ.
ಎಲ್ಲಿಗೆ ಹೋಗ್ತಿ ಪ್ರಿಯ ನಾಳೆಯಿಂದ? ಉಂಡೆ ಸ್ಕೂಲಿಗೆ ಹೋಗ್ತೀಯಾ? ಯಾರು ಬರ್ಬೇಕು? ಅಪ್ಪ ಬರ್ಬೇಕ, ಅಮ್ಮ ಬರ್ಬೇಕ? ಅಮ್ಮ ಬರ್ಬೇಕು.
ಅಮ್ಮ ಅಮ್ಮ ಅಮ್ಮನ ಕರ್ಕೊಂಡು ಹೋಗಿ ಅಲ್ಲಿ ಬಾಲ್ ಆಡ್ಕೊಂಡ್ ಕೂತಿಯೇನು?
ಒಂದ್ ಎರಡು ದಿವಸ ಅಭ್ಯಾಸ, ಆಮೇಲೆ ಸರಿ ಆತನ ಅವತ್ತಂತ ತಾನೆ. ಇನ್ನು ಸೋಮವಾರಲಿಂದ ತಗ ಅಷ್ಟೊತ್ತಿಗೆ ಅವನಿಗೆಲ್ಲ ಏನಾಗಲ್ಲಪ್ಪ ಅಂತ ಇದು ಮಾಡ್ಬೇಕು. ಗುಡಿಗೆ ಹೋಗಿ ಬಂದ್ವಿ, ಇವಾಗ ಇವ್ರಿಗೆ ಹೋಗಿ ದೋಸೆ ಕೊಡಬೇಕು, ಟೈಮ್ ಆಗಿದೆ ಅಂತಾರೆ. ಗಾಡಿ ಓಡಿಸ್ಬೇಕು ತಣ್ಣಗೈತೆ ನೋಡಿ, ಎಷ್ಟು ಪ್ರಶಾಂತ ಗೈಸ್ ಇಲ್ಲಿ ಎಲ್ಲ ಸುತ್ತ ಗಿಡಗಳು ನೋಡಿ, ಗಾಳಿ ಹೆಂಗ್ ಬಿಟ್ಟಿದೆ ನೋಡಿ, ಗಿಡಗಳು ಹೆಂಗ್ ಅಳ್ಳಾಡ್ತಿದೆ ನೋಡಿ. ಆಹಾ, ಇಲ್ಲೇ ಇರ್ಬೇಕು ಅನ್ಸ್ತದೆ. ಏನೋ ಗುಡಿಗೆ ಬಂದ್ರೆ ಒಂದ್ ಸ್ವಲ್ಪ ನೆಮ್ಮದಿ. ನೋಡಿ ಸೌರಿ ಬಾಕ್ಸ್ ಕಟ್ಟಿ ದೋಸೆ ಕಳಿಸಿದೆ. ಯಪ್ಪ, ಏನು ಅರ್ಜೆಂಟ್ ಅರ್ಜೆಂಟ್ ಅಂದ್ರೆ ಅವ್ರಿಗೆ ಗೊತ್ತಾಗ್ಬಿಟ್ಟಿದೆ. ಅವರಂತೂ ದಬ ದಬ ಕಟ್ಟು ದಬ ದಬ ಕಟ್ಟು ಸಾಕಾಗ್ಬಿಟ್ಟಿತ್ತು ಬಿಸ್ತೀನಿ ಅಂತ. ಅದು ಅವನು ಅವ್ರಿಗೆ ಹಾಕ್ಕೊಡ ಹೌದ್ರ ನನ್ನ ಮಗ ಒಬ್ಬ ನನಗೆ ದೋಸೆ ನನಗೆ ದೋಸೆ, ಇವಾಗ ಅವನಿಗೆ ಹಾಕಿ ಕೊಡ್ತಿದ್ದೀನಿ. ಎಷ್ಟು ದಬ ದಬ ಹಾಕಿನ ಗೊತ್ತಾ ಫ್ರೆಂಡ್ಸ್, ರೋಬ ಕೈ ರೋಬ ಕೈ ಇದ್ದಂಗೆ ಆಗ್ಬಿಟ್ಟಿತ್ತು ನನ್ನ ಕೈ ಅಂತ. ಟಕ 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 ಟಕ. ಇಲ್ಲ ಅವ್ರು ಬಿಟ್ಟೋಗಿದ್ದ ಪ್ಲೇಟ್ನ ಇವ್ನು ತಿನ್ನಕೊಂತಾನೆ. ಚುಪ್ಪರಾ? ಹ್ಞೂ ತಿನ್ನು. ಅವ್ರು ತಿನ್ನೋದ್ನ ಈತೊಂದು ಅಡ್ಡ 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 ನನಗೆ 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 ಇನ್ನು ಅವರು ಬೇಕಂತ ಬೇಕಂತ ಹೋದ್ರು ಒತ್ತಾಗೈತೆ ದಬ ದಬ ಹಾಕಲ್ಲ. ಅವಲೇ ಮುಂಚೆ ಹೇಳಿ ನಾ ಹಾಕ್ತೀನಂತ, ಅವರು ಆಮೇಲೆ ಹಾಕಂತಿ ಸುಡಾವು ಅಂತೇಳಿ ಹಿಂಗೆ ಮಾಡಿ ಹೋದರು. ಇವಾಗ ಅವನಿಗೆ ಹಾಕಿ ಹಾಂ ಸೂಪರ ಹ್ಞೂ ತಿನ್ನು, ಸುಡ್ತತ ಮೆಲ್ಲಗೆ ತಿನ್ನು. ಅದ್ರಾಗ ಇವು ಅರ್ಜೆಂಟ್ ಏನೋ ಇರ್ತದಲ್ಲ ಫ್ರೆಂಡ್ಸ್, ಅವು ದೋಸೆ ಎದಳೋದೇ ಕಷ್ಟ ಅದು ಯಪ್ಪ ಅನ್ಸ್ಬಿಟ್ಟಿತ್ತು. ನೋಡಿ ಅವಲಕ್ಕಿ ಹಾಕಿದ್ದೀನಿ, ಅನ್ನ ಹಾಕಿಲ್ಲ, ಏನು ಇದು ಹಾಕಿಲ್ಲ, ಏನಪ್ಪ ಮಂಡಾಳು. ಅವಲಕ್ಕಿ ಹಾಕಿದ್ರೆ ಈ ಥರ ಚೆನ್ನಾಗಿ ಬರ್ತವೆ. ಫ್ರೆಂಡ್ಸ್ ಈಗೆಲ್ಲ ಕೆಲಸ ಆಯಿತು. ಬಟ್ಟೆನ ಒಗೆದು ಬಿಟ್ಟೆ, ಬೇಡ ಅನ್ಕೊಂಡಿದ್ದೆ, ಇರಲಿ ಬಿಡು ಒಗ್ಬಿಡೋಣ ಅಂತ ಒಗೆದ್ಬಿಟ್ಟೆ. ಪ್ರಿಯಾಂಶ್ ಇಲ್ಲ, ಖಾಲಿ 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 ಎಲ್ಲ. ಎಲ್ಲಿಗೆ ಹೋಯ್ತಾನಂದರೆ ಅದೇ ಅಂಗನವಾಡಿ ಕರಿ ಕ ಹೇಳಿದ್ದಾರೆ ಬಾ ಅಂತ ಹೇಳಿದಾರೆ ಅನ್ನಲ್ವ, ಅಲ್ಲಿ ಇನ್ನು ಸೋಮವಾರ್ಲಿಂದ ಹೇಳಿದ್ರ. ಯಾವನೇನು ಮಾಡಿಟ್ಟಿದ್ದಾನೆ, ಇಲ್ಲಿ ಬಗ್ಲಾಗೆಲ್ಲ ಹುಡುಗರು ಹೋಗ್ತಾರಲ್ವ, ಅವ್ರ ಮನೆ ಆ ಕಡೆ ಮನೇಲಿ ಆಡ್ಕೊಂತಿದ್ದಾನೆ, ಅವ್ರ ಮಕ್ಕಳು ಹೋಗ್ತಾವಲ್ಲ ಅವ್ರ ಜೊತೆಗೆ ಹೋಗ್ಬಿಟ್ಟಾನ. ಆಮೇಲೆ ಯಾಕೆ ಹೇಳಿದೆ, ಇಲ್ಲ ನನ್ನ ನಮ್ಮ ಮಕ್ಳ ಜೊತೆಗೆ ಹೋಗಿದ್ದಾನೆ ಪ್ರಿಯಾಂಶು ಅಂಗನವಾಡಿಗೆ ಅಂದರು. ಅಯ್ಯೋ ಅಂದ್ಕೊಂಡೆ ನಾನು, ಒಂದು ಸ್ವಲ್ಪ ಖುಷಿ ಆಯ್ತು, ಒಂದು ಸ್ವಲ್ಪ ಅಯ್ಯಪ್ಪ ಹೋಗ್ಬಿಟ್ಟು ನಾನು ಇವಾಗಲೇ ಅಂತ.
ಯಾವಾಗಲೂ ಪಾತ್ರೆ ವಾಶ್ ಮಾಡುವಾಗ, ಬಟ್ಟೆ ವಾಶ್ ಮಾಡುವಾಗ ಅಡ್ಡ ಅಡ್ಡ ಬರ್ತಿದ್ದ. ಇವತ್ತು ಬಂದು ಇಲ್ಲಲ್ಲ ಒಂಥರ ಬೇಜಾರು. ಇದ್ದಾಗ ಏನು ಕಾಟ ಕೊಡ್ತಾನಪ್ಪ ಇವನು ಅನ್ಸ್ತಿತ್ತು. ಈಗ ಇಲ್ಲಲ್ಲ, ಅದು ಒಗೆಯೋಕ್ಕೆ ಮೂಡ್ ಬರೋಲ್ದು, ಬಟ್ಟೆ ತಿಕ್ಕಕ್ಕೆ ಏನು ಮಾ ಮೂಡ್ ಬರೋಲ್ದು, ಹಂಗಾಗ್ಬಿಡಿತ್ತು. ಅದಕ್ಕೆ ನೋಡಿ ಬರೋಣ, ಅಂಗನವಾಡಿಗೆ ಸುಮ್ಮನೆ ಇದ್ದಾನ ಅಂತ. ಮತ್ತೆ ಅಲ್ಲಿ ಮಿಸ್ ಬೈತಾರೆ ಏನೋ, ಸುಮ್ಮನೆ ಕೂತಿದ್ದ ಯಾಕೆ ಬಂದ್ರಿ ಅಂತ ಹೇಳಿ ಏನೋ ಏನು ಮಾಡಲಿ ಅಂತ ಯೋಚನೆ ಮಾಡ್ತಿದ್ದೀನಿ ನಾನು. ಹ್ಞೂ ಹೋಗ್ಲಾ, ಕಿಟಕಿ ಇದ್ದಾವೆ ಹೊರಗಡೆ, ಅಲ್ಲೇನಾರು ವೀಡಿಯೋ ಮಾಡ್ಬೋದು. ಬಟ್ ಯಾರನ್ನ ಒಂದು ಹುಡುಗರು ನೋಡಿ ಅಂದರೆ ಪ್ರೀ ನಿಮ್ಮಮ್ಮ ನಿಮ್ಮಮ್ಮ ಅಂದ್ಬಿಟ್ರೆ ಮತ್ತೆ ಅಳಕ್ಕೆ ನಿಂತ್ಬಿಡ್ತಾನೆ, ಮತ್ತೆ ಅವ್ರು ಬೈತಾರೆ ಏನಂತ. ಹೆಂಗನಾಗಲಿ ಹೋಗಿ ನೋಡಿ ಬರೋಣ, ಹತ್ರ ಕರ್ಕೊಂಬರ್ತೀನಿ. ಇಲ್ಲ ಚೆನ್ನಾಗಿ ಆಡ್ತಿದ್ದಾನೆ, ನಾನು ನೋಡಿಲ್ಲ ಅಂದರೆ ಸ್ವಲ್ಪ ವೀಡಿಯೋ ಮಾಡ್ಕೊಂಡು ಬಂದ್ಬಿಡೋಣ ಅಂತ. ಬನ್ನಿ ಹೋಗೋಣ, ಏನು ಮಾಡ್ತಿರ್ತಾನೆ ಅಂತ ನೋಡ್ಕೊಂಡು ಬರೋಣ. ನೋಡಿ ಬರೀ ಇಲ್ಲಿದ್ದಾನೆ ನೋಡಿ ಗೈಸ್, ಅಲ್ಲಿದ್ದಾನೆ ಪ್ರಿಯಾಂಕ್,
ಏ ಬಿಡಮ್ಮ, ಸಾಕು. ನಿಂತ್ಕೊ, ಇಲ್ಲಿ ನಿಂತ್ಕೊ. ನಿನ್ ಚೇರ್ ನೀನ್ ನಿಂತ್ಕೊ, ನಿಂತ್ಕೊ ಎಲ್ಲಾರು. ಏಯ್, ಕೈ ಗಲೀಜು ಎಲ್ಲ ಅಲ್ಲಿ ಡಸ್ಟ್ಬಿನ್ ಕೈ
ಅಲ್ಲಿದ್ದಾನೆ ನೋಡಿ. ಹುಡುಗರೆಲ್ಲ ಕುಂತಾವ, ಸುಮ್ಮನೆ ಇದ್ದಾನೆ.
ಭೂಮಿ ಕೈಯಾಗೆಲ್ಲ.
ಎಷ್ಟು ಸ್ಮಾರ್ಟಾಗಿ ನಿಂತಾನೆ ನೋಡಿ.
ನಿಂತ್ಕೊ. ಏಯ್, ಬೇಗ ನಿಂತ್ಕೊ. ಟೋಪಿ ಟೋಪಿ ಹೇಳ್ಬೇಕು. ಟೋಪಿ ಟೋಪಿ ಹೇಳ್ಬೇಕು. ನಾನು ಹೆಂಗ್ ಮಾಡ್ತೀನಿ ಹಂಗ್ ಮಾಡ್ಬೇಕು. ಆ ಇಲ್ಲ, ಟೋಪಿ ಟೋಪಿ ಯಾವ ಟೋಪಿ? ನೆಹರು ಟೋಪಿ. ಯಾವ ನೆಹರು? ಮಕ್ಕಳ ನೆಹರು. ಯಾವ ಮಕ್ಕಳು? ಶಾಲೆ ಮಕ್ಕಳು. ಯಾವ ಶಾಲೆ? ಯಾವ ಶಾಲೆ?
ಗೈಸ್ ಪ್ರಿಯಾಂಶ್ ನೋಡಿರಲ್ವ, ಬೇಷ ಸುಮ್ಮನೆ ಇದ್ದಾನೆ, ಹತ್ತಿಲ್ಲ ಅಂತ ಏನು. ಅಲ್ಲಿ ಕೇಳಿದ್ರೆ ಕೂಡ ಏನು ಹತ್ತಿಲ್ಲ ತಗೋ ಇರ್ತಾನೆ ಅಂತ ಹೇಳಿದ್ದು. ಹಾಗಾಗಿ ಅವನ್ನ ನೋಡಲಿಲ್ಲ, ಸುಮ್ಮನೆ ಒಂದು ಚಾಕ್ಲೇಟ್ ಕೊಟ್ಟು ಅವನಿಗೆ ಬೇರೆ ಕೊಟ್ಟು ಅವನಿಗೆ ಕೊಡು ಅಂತೇಳಿ ಸುಮ್ಮನೆ ಬಂದ್ಬಿಟ್ಟೆ ನಾನು. ಸುಮ್ಮನೆ ಇದ್ದ, ನೋಡೋಣ ಅಭ್ಯಾಸ ಆಗ್ತಾನೆ ಏನು ಮಾಡ್ತಾನೆ. ಬಟ್ ಒಂಥರ ಮಕ್ಕ ಫೇಸ್ ಡಲ್ ಇತ್ತು ಫ್ರೆಂಡ್ಸ್. ಅವ್ನು ಫಸ್ಟ್ ಟೈಮ್ ಒಂಥರ ಬೇರೆ ಅಂದರೆ ಮನೆ ಓಣಗಿರಿ ಹತ್ರ ಹುಡುಗರು ಅದಾವಲ್ಲ, ಸುಮ್ಮನೆ ಇದ್ದಾನೆ. ಅದ್ರಾಗ ಅಲ್ಲಿ ಇದ್ರಲ್ಲಿ ಅಕ್ಕರು ಅವ್ರ ಮನೆಗೆ ಜಾಸ್ತಿ ಹೋಗ್ತಿರ್ತಾನೆ, ಅವ್ರ ಮನೆಗೆ ಜಾಸ್ತಿ ಅವ್ನು ಇರೋದು. ಹಾಗಾಗಿ ಅವ್ನಿಗೆ ಅಭ್ಯಾಸ ಇದೆ, ಒಂದು ಸ್ವಲ್ಪ ಡಲ್ ಇದ್ದ ಅಷ್ಟೇ, ಇನ್ನೇನಿಲ್ಲ. ನೋಡೋಣ ಅಭ್ಯಾಸ ಮಾಡ್ಕೊಳ ಮಾಡ್ತಿದ್ದ ಏನು ಅಭ್ಯಾಸ ಮಾಡ್ಕೊಳ್ಳಿ ಕೂಡ. ಬಂದ್ಮೇಲೆ ಹೆಂಗಿರುತ್ತೆ ಅವ್ನ ರಿಯಾಕ್ಷನ್ ಅಂತ ನೋಡೋಣ. ಖುಷಿ ಅಂತ ನೆನಪ ಬಿಟ್ಟಿದ್ದಾನೆ ಅಂತ ಒಂದು ಸ್ವಲ್ಪ ಇದಷ್ಟೇ, ಏನಿಲ್ಲ. ನೋಡೋಣ. ಒಂದೊಂದು ಒಂದೊಂದು ಮೊಮೆಂಟ್ಗಳು ತುಂಬ ಖುಷಿ ಕೊಡು ಕೊಡುತ್ತವೆ ನನಗಂತೂ, ಬೇರೆಯವ್ರಿಗೆ ಗೊತ್ತಿಲ್ಲ, ಎಲ್ಲರಿಗೂ ಕೊಡುತ್ತೆ ಫ್ರೆಂಡ್. ಆಲ್ಮೋಸ್ಟ್ ಮಕ್ಕಳು ಒಂದೊಂದು ಸ್ಟೆಪ್ಪು, ನನಗಂತೂ ಅವನು ಒಂದೊಂದು ಸ್ಟೆಪ್ಪನ್ನು ಒಂದೊಂದು ಥರ ಖುಷಿ ನನಗೆ. ಅದು ಈ ಥರ ವಿಡಿಯೋ ಮಾಡಿ ನೆನಪಲ್ಲಿ ಇಟ್ಕೋಬೇಕಂತ ಇನ್ನೂ ಖುಷಿ. ಒಂದು ಒಂದು ದೊಡ್ಡನಾದ್ಮೇಲೆ ನೋಡೋಕ್ಕಿರುತ್ತೆ ಇವೆಲ್ಲ ಅಂತೇಳಿ. ಓಕೆ, ಬಂದಮೇಲೆ ಅವ್ನ ರಿಯಾಕ್ಷನ್ ಹೇಗಿರುತ್ತೆ ಕೇಳ ನೋಡೋಣ. ಫ್ರೆಂಡ್ಸ್, ನನಗೆ ಹೆಂಗಾಗ್ಬಿಟ್ಟಿದೆ ಅಂದರೆ ಈಗ ಪ್ರಿಯಾಂಶನ್ ಬಿಟ್ಟರೆ ನಿಜವಾಗ್ಲೂ ಆಗ್ತಿಲ್ಲ. ಅವಾಗೆಲ್ಲ ಏನು ಸ್ವಲ್ಪ ಹಿಂಗಿದ್ರೆ ಏನಂತಿದೆಯೋ ಸ್ಕೂಲ್ಗೆ ಹೋಗೋಣಲ್ಲ, ನನಗೆ ಅಸಲು ಮನೆಗಿರೋಕ್ಕಾಗವಲ್ದು, ಹೊರಕ್ಕೊಂದು ಟಿ ವಿ ನೋಡಂಗೆ ಆಗೋದು. ಅವ್ನು ಯಾವಾಗ ಬರ್ತಾನೆ ಯಾವಾಗಿಲ್ಲ, ಒಂದು ಗಂಟೆಗೆ ಬರ್ತಾನಂತೆ. ಅವಲ್ಲಿ ಹೋಗಿ ನೀವು ಮತ್ತೆ ಹೋಗ್ಬೇಕು ಅನ್ನಿಸ್ತಿದೆ, ಕರ್ಕೊಂಬಂದ್ಬಿಡೋಣ ಅಂತ. ಮತ್ತೆ ನಮ್ಮಂತ ಇರಕ್ಕ ಇರಲಿ ಬಿಡು ಹೋಗ್ಲಿ, ನೆಕ್ಸ್ಟ್ ಇನ್ನೊಂದು ಏನನ್ ಪಾಪ ಆದ್ರೆ ಅವಾಗ ನಿನಗೆ ಸ್ವಲ್ಪ ಫ್ರೀ ಇರುತ್ತೆ, ಅವನಿಗೆ ಸ್ವಲ್ಪ ಅಭ್ಯಾಸ ಆದರೆ ನಿಂತ್ರೆ ಹಂಗೇನಾನ ಆದರೆ ಅಭ್ಯಾಸ ಆಗಲಿ ಬಿಡು, ಹಂಗೆ ಆಗುತ್ತೆ ಒಂದು ಎರಡು ದಿವಸ, ಆಮೇಲೆ ನಿನಗೆ ಅಡ್ಜಸ್ಟ್ ಆಗುತ್ತೆ. ಯಾವಾಗಲೂ ಡೈಲಿ ಇರ್ತಿದ್ನಲ್ವ ನಿನ್ನ ಜೊತೆಗೆ, ಇವಾಗ ಹೋಗ್ಯಾನಂದ್ರೆ ಒಂದು ಸ್ವಲ್ಪ ಬೇಜಾರಾಗ್ತೈತೆ. ಮತ್ತೆ ನೀನು ಕರ್ಕೊಂಬರ್ದಂಗೆ ಮಾಡಿಬಿಟ್ರೆ ಮತ್ತೆ ಅಭ್ಯಾಸ ತಪ್ತಾ ನೋಡು, ಆಮೇಲೆ ನಿನಗೆ ಕಷ್ಟ ಆಗುತ್ತೆ ನೋಡು ಅಂತ ಹೇಳ್ತಾರೆ. ಏ ನನಗೆ ಅಂತ ಯಪ್ಪ ನಿಂದ್ರಕ್ಕಾಗೋಲ್ದು, ಅವನ ಜೊತೆಗೆ ಹೋಗ್ಬೇಕು ಹೋಗ್ಬೇಕು, ಕರ್ಕೊಂಬಂದ್ಬಿಡೋಣ ಕರ್ಕೊಂಬಂದ್ಬಿಡೋಣ ಅಂತ. ಇಷ್ಟ ಯಾವತ್ತು ನನಗೆ ಇಷ್ಟ ಆಗಿಲ್ಲ ಅಮ್ಮ. ಯಾವಾಗಲೂ ಜೊತೆ ಇರ್ತಿದ್ದ, ಹಿಂಗೆ ಓಡಾಡ್ಸ್ಕೊಂಡು ಹಂಗಮ್ಮ ಹಿಂಗಮ್ಮ ಎಡಿಟ್ ಮಾಡೋದ್ನಾಗ ಅಡ್ಡ ಅಡ್ಡ ಸುಮ್ಮನೆ ಇರೋದ್ರೆ ಸುಮ್ಮನೆ ಇರ್ತಿತ್ತು. ಒಂದ್ಮೇಲೆ ಹೆಂಗಿರುತ್ತೆ ನನಗೆ ಅವ್ನು ನೋಡ್ಬೇಕು. ಪ್ರಿಯಾಂಕರಪ್ಪ ಇವತ್ತು ಗುಡಿ ಹೋದ್ನಾಗ ಹೇಳಿದ್ದೀನಿ ಸ್ಕೂಲಿಗೆ ಹೋಗಿ ಹಿಂಗೆ ಹಿಂಗೆ ಹೇಳ್ಯಾರ ಕಳಿಸ್ಬೇಕಂತಂದ್ರೆ, ಹ್ಞೂ ಏಯ್ ಕಳಿಸ್ಬೇಡ ಇನ್ನು ನಾಲ್ಕೈದು ತಿಂಗಳು ಇನ್ನೊಂದು ವರ್ಷದವರೆಗೆ ಎದಕ್ಕೆ ಕಳಿಸ್ತೀಯ ಇವಾಗಲೇ ಅಂತ. ಏನಾಗುತ್ತೆ ಬಿಡು ಇನ್ನು ಹಂಗೆ ಇಟ್ಕೊಂತೀನಿ ನಾನು ಅವಾಗ ಹೇಳ್ದಾಗ, ಇವಾಗ ನನಗೆ ಆಗ್ತಿದೆ ಎದಕ್ಕನ ಕಳಿಸಿನಪ್ಪ ಅಂತ. ಯಪ್ಪ ಇಷ್ಟು ವರ್ಷ ಬಿಟ್ಟು ದಿನ ಅನ್ನಂಗೆ ಆಗ್ಬಿಟ್ಟಿತ್ತೆ ನನಗಂತ. ಬರ್ಲಿ ಬಂದ್ಮೇಲೆ ಮತ್ತೆ ಕಂಟಿನ್ಯೂ ಮಾಡ್ತೀನಿ ಅವ್ನು ಬಂದ್ಮೇಲೆ. ಫ್ರೀ ಅಲ್ಗೋಯ್ತಪ್ಪ ಅಲ್ಲಿಗೆ ಚುಮ್ಮಿದ್ದೇನಪ್ಪ? ಹ್ಞೂ ಚುಮ್ಮಿದ್ದೇನಪ್ಪ ಚುಮ್ಮಿದ್ದೇನಪ್ಪ?
ಉಂಡೆ ತಿಂದಾನ.
ನಾನು ನೆನ್ಸ್ಕೊಂಡಿಲ್ಲ ನೀನು
ನೀನ ಒಂದ್ ಸ್ವಲ್ಪ ಹೊತ್ತು ಅತ್ತ,
ಯಾವಾಗತ್ತ?
ಸ್ವಲ್ಪ ಹೊತ್ತು ಮುಂದೆ ಅತ್ತ.
ಅಲ್ಲ ಮೀ ಹೋದ ತಕ್ಷಣ ನಾನು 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 ನೋಡಿದ್ನ, ನಾನು ಬಂದಿದ್ದು ನೋಡಿದ್ಲ ಅಲ್ಲ ಫ್ರೀ.
ನೋಡಿಲ್ಲ.
ಆದ್ರೆ ಎಲ್ಲಿಗೆ ಹೋಗ್ತಿದ್ದಂತೆ, ಎಲ್ಲಿಗೆ ಹೋಗ್ತಿಲ್ಲ ನೋಡುಪ್ಪ ನೋಡಿ, ಇನ್ನ ಹೋಗ್ಬೇಕಂತ ಹುಚ್ಚ ಬಂದ ಅಂತ ಇದ್ಗ ಬಿಚ್ಚಮ್ಮ ಪ್ಯಾಂಟ್ ಬಿಚ್ಚ. ಬಾಬಾ ನೀನ್ ಬರ್ತೀಯ ಅಂತ ಅಲ್ಲಿ ಕುಂತಿದ್ನಪ್ಪಿ ಇಷ್ಟೊತ್ತಕ, ನಾ ಇವಾಗ ಬಂದು ಇಲ್ಲಿ ಕುಂತೆ. ಅಪ್ಪ ಬಂಗಾರ ಮುದು ಫ್ರೀ. ನಾನು ಬಂದಿದ್ನಲ್ಲ ನೋಡಿ ನೀನು, ನಾನು ಚಾಕ್ಲೇಟ್ ಕೊಟ್ನಲ್ಲ, ರಶೀದಾ ಬಂದು ಚಾಕ್ಲೇಟ್ ಕೊಟ್ಲಲ್ಲ, ಅದು ನಾನೇ ಕೊಟ್ಟಿದ್ದು. ಇದು ಕಿಟಕಿಯಾಗ್ಲಿಂದ ವಿಡಿಯೋ ಮಾಡಿದೆ.
ನೋಡಿಲ್ಲ.
ಬೇಜಾರಾಗಿಯಾ ಯಾಕ? ಓತಿಯ ಡೈಲಿ ಸ್ಕೂಲ್ಗೆ ಓತಿಯಾ ಹಿಂಗ? ಓತಿಯೇನಪ್ಪ? ಹಾಂ ಹೋಗಲ್ಲ ಅಂತೆ. ಹೋಗ್ತೀಯನಪ್ಪ?
ಜ್ಯೂಸಿನ ಬಾಟ್ಲಿ ಇದು ಏ ಬಾಗಲ್ ಮೇಲೆ ಕೂತ್ಬಿಡಪ್ಪ.
ಏನ್ಪ್ರಿ ಡೈಲಿ ಓದ್ತೀಯ ಇದ್ರಂಗ? ಓದ್ತೀಯ ಹೋಗಲ್ಲ? ನನ್ನ ಜೊತೆಗೆ ಇರ್ತೀಯಾ? ಹೋಗಲ್ಲ ಸ್ಕೂಲಿಗೆ? ನೋಡಿ ನೋಡು, ಹೋಗಲ್ಲ ಸ್ಕೂಲಿಗೆ? ಹೋಗ್ತೀಯಾ? ಚಪ್ಪಲ್ ಹಾಕ್ಕೊಂಡು, ಹ್ಞೂ ಚಪ್ಪಲ್ ಹಾಕ್ಕೊಂಡು ಒಂದು ನೀರಿನ ಬಾಟ್ಲಿ ಒಂದು ಕಟ್. ಹಾಂ ಕೂದ್ಲಾ? ಹ್ಞೂ ಏನ್ಪ್ರಿ ಹೋಗ್ತೀಯಾ ಡೈಲಿ ಇದ್ರಂಗೆ? ಅಳಬಾರ್ದು. ಹ್ಞೂ ಗುಡ್ ಬಾಯ್ ಆಗ್ತಿ.
ಒಂದ್ ಸ್ವಲ್ಪ ಅಮ್ಮ ಅಂತ ಅತ್ತ.
ಏ ಅಲ್ಲಿ ಏನು ಹೇಳ್ಕೊಟ್ರಪ್ಪ? ಅಲ್ಲ ಅಲ್ಲಿ ಹ್ಞೂ ಅಲ್ಲಿ ಅಲ್ಲಿ ಇರ್ಲಿ ಬಿಡಮ್ಮ, ಅಲ್ಲಿ ಇರ್ಲಿ. ಹ್ಞೂ ಆ ಪ್ರಿ ಅಲ್ಲಿ ಏನು ಕೊಟ್ರು ನಿಂದಿ? ಪಪ್ಪು ಉಂಡೆ ಕೊಟ್ರಾ? ಏನು ಹೇಳ್ಕೊಟ್ರ ಅಲ್ಲಿ? ಉಂಡೆ ಕೊಟ್ರಿ, ಏನು ಹೇಳ್ಕೊಟ್ರ ಅಲ್ಲಿ?
ಟೋಪಿ ಟೋಪಿ
ಎಲ್ಲಿ ಹೆಂಗೆ ತೋರ್ಸ ಇದೆ ಮ್ಯಾಡ?
ಹಿಂಗ ಟೋಪಿ ಟೋಪಿ.
ಇವತ್ತು ಒಂದೇ ದಿವ್ಸಕ್ಕೆ ಇನ್ನ ಗೊತ್ತಾಗಲ್ಲ, ದಿನ ಒಂದ್ ಎರಡು ದಿವಸ ಹೋದ್ರೆ ಹೆಂಗ್ ಹೆಂಗ್ ಮಾಡಿದಪ್ಪ?
ಹಾ
ನಾನು ಬಂದಾಗ ಏನೋ ಮಾಡ್ತಿದ್ದಿ, ಹಿಂಗ್ ಹಿಂಗೋ ನಿಂತು ಬಿಟ್ಟಿದ್ದಿ. ನೀನು ವಿಡಿಯೋ ಮಾಡಕ್ಕೆ ಹೇಳಿದ್ನಲ್ಲಮ್ಮ, ಮಾಡಿಲ್ಲ ನೀನು, ಕ್ಲಿಕ್ ಮಾಡಿಲ್ಲ ಬಟನ್.
ಮಾಡೀನಿ.
ಸುಮ್ಮನೆ ಫೋನ್ ಕೊಟ್ಟಿನ ಹಂಗೆ ಹೋಗಿ ಹಿಡ್ಕೊಂಡು ವಿಡಿಯೋ ಆಗಿಲ್ಲ. ನಾನು ಬಂದ್ಮೇಲೆ ನೋಡಿದೆ. ಏನ್ ಹೇಳ್ಕೊಟ್ರಿ ಹೇಳು? ಅಕ್ಕನದಿ ಚಪ್ಪಲ್ ಮನೆಗೆ ಹಾಕಬಾರ್ದು ನೋಡು, ಅಕ್ಕನವ್ರು ಹಾಕೊಂಡಾರೆ ನೋಡು, ಹಾಕೊಂಡಿಲ್ಲ ಅವರು.
ನೋಡಿ
ಬಂದು ಬಿಡ್ತಮ್ಮ ಇದು ಬಂಗಾರು. ಪ್ರೇನ ಎಷ್ಟು ಮಿಸ್. ನಾನು ಮ್ಯಾಂಗೋ ತಗೊಂಡು ನಿಂಗೆ ಗೊತ್ತಾ? ಕೊಳ್ಳ ಮ್ಯಾಂಗೋ ನನ್ನ ಮಿಸ್ ಮಾಡ್ಕೊಂಡಿಲ್ಲಪ್ಪ. ಮ್ಯಾಂಗೋ ಕೊಡ್ತು, ನಾನು ಮಿಸ್ ಮಾಡ್ಕೊಂಡಿಲ್ಲ. ಅಮ್ಮ ಅಂತ ಕೇಳಿಲ್ಲ ಅಂತೆಲ್ಲಪ್ಪ ನಾನು ಸ್ಕೂಲಾಗ ಕೇಳಿಲ್ಲ ನೀನು?
ಬೇಸ ಅಂತ ಕಾಡ್ಕೆ ಅಂತ ಕೂತ್ಕೊಂಬಿಟ್ಟಾನ.
ಏನೇನು ಆಟ ಆಡ್ದಮ್ಮಿತ? ಹ್ಞೂ ಏನೇನು ಆಟ ಆಡ್ದೆ?
ಆತ ಇದು ನವೀನ್ ಅಂತ ಆತನ ಫ್ರೆಂಡ್ ಮಾಡ್ಕೊಂಬಿಟ್ಟ ತಮ್ಮ.
ಅಯ್ಯಪ್ಪ, ನಿನ್ನ ಫ್ರೆಂಡ್ ಅದ ನೀನು? ಯಾ ಎಲ್ಲದ ಎಲ್ಲದ ಹುಡುಗ?
ಇಲ್ಲೇ ಇಲ್ಲಿ ಬಾಗ್ಲಣ್ಣಂಗ ಇಲ್ಲೇ ಐತೆ ನವೀನ್.
ಹುಡುಗನ ಸರಿಯೇನು? ನವೀನ್ ಏನ್?
ಇದಕ್ಕಿನ್ನ ಸಣ್ಣ ತಣ.
ಅಯ್ಯ
ಹ್ಮ್ ಏ ನವೀನ್ ಬಾ ಬಾ ಅಂತಾನ.
ಏನಪ್ಪ ತಮ್ಮ ಐತೇನ ಅಲ್ಲಿ? ದುಂಡಿದೆ ಇಲ್ಲಡ, ತಮ್ಮನ ಫ್ರೆಂಡ್ ಮಾಡ್ಕೊಂಡಿಯ ನೀನು?
ಹ್ಞೂ ಅನು ಹ್ಞೂ.
ಅವನಿಗೆ ಏನ ಚಿಂತೆ ಒಂಥರ ಆಗ್ಬಿಡಲ್ಲಪ್ಪ. ಹ್ಞೂ ಏನೋ ಚಿಂತೆ ಆಗ್ಬಿಡುತ್ತಲ್ಲಪ್ಪ ನಿನಗೆ, ಏನೋ ಕಳ್ಕೊಂಡೆ ತಮ್ಮಂಗ. ಎದುಣ್ಣೆ ಅಣ್ಣ ನೋಡೆ, ಫೋನ್ ನಿನ್ ಜೊತೆ ಇಟ್ಟು ನಾನು ಬಂದಿದ್ದೆ ನೋಡಿಲ್ಲ. ತೋರ್ಸ್ಲೇಬೇಕಾದ್ರೆ ವಿಡಿಯೋ ಮಾಡ್ಕೊಂಬಂದಿ ನೀನು ಬಂದಿದ್ದೆ. ಚಪ್ಪಲ್ ಹಾಕೊಂಡು ಎಲ್ಲಿಗೆ ಹೋಯ್ತು ಮತ್ತೆ? ಹೋದೆ ಸ್ಕೂಲಿಗೆ? ಓ ಚಪ್ಪಲ್ ಹಾಕೊಂಡು ಸ್ಕೂಲಿಗೆ ಕರ್ಕೊಂಡು ಬರ ಮತ್ತೆ. ಓದಿಯಾ ಓದಿಯಾ? ಓ ಚಪ್ಪಲ್ ಹಾಕೊಂಡು ಹೋಗು. ಮ್ಯಾಂಗೋ ಹೊಟ್ಟೆ ಶತ ಮಮ್ಮನುಸ್ಲ ದೋಸೆ ಕೊಳ್ಳ ದೋಸೆ
ಇಲ್ಲ ಇವಾಗ ಇದು ಇರ್ತಾನಲ್ಲ
ಮ್ಯಾಂಗೋ ಬಾ, ಇದು ಮ್ಯಾಂಗೋ ಕೊಡ್ತೀನಿ. ಮ್ಯಾಂಗೋ ಬೇಕಂತೆ ಮ್ಯಾಂಗೋ. ತುಂಡು ತೊಂಡೆ ಸ್ಕೂಲಿಗೆ ಹೋಗಿ ಬಂದ್ಬಿಡ್ತು. ನಾ ಅಲ್ಲೈತೆ, ಯಾರು ಯಾರು ಕರ್ಕೊಂಡು ಹೋಗಿದ್ದಿತ್ತಿ? ನನಗೆ ಹೇಳೇ ಇಲ್ಲ.
ಇದು ಅವ್ರ ಜೊತೆ ಮುಸಫರ್ ಜೊತೆಗೆ.
ಆಮೇಲೆ ಈ ಅಕ್ಕ ಹೇಳಿದ್ಲು ಪ್ರಿಯಾಂಶ್ ಹೋಗೋಣ ಸ್ಕೂಲಿಗೆ ಅಂತ. ಇವ್ ನನಗೆ ಹೇಳಾರ್ದಂಗೆ ಊಟ ಅಳ್ತೇನೆ ಅನ್ಕೊಂಡು ಹತ್ತಿಲ್ಲ. ಗೊಬ್ಬದು ಭಾರಿ ದೊಡ್ಡದಾಗ್ಬಿಡತ್ತೆ ಇವಾಗ. ಅಮ್ಮನ್ ಬಿಟ್ಟು ಹೋದತ್ತೆ. ನೀನು ಹೋಗ್ತು ನಡಿ, ನೀನು ಅಮ್ಮನ್ ಬಿಟ್ಟು ಹಂಗಾಗ್ಬಿಟ್ಟಿಯಲ್ಲ.
ಬ್ಯಾಡ ಹೋಗಿ ಮಾತಾಡ್ಸ್ಬಿಡ್. ಇಲ್ಲ ಇಲ್ಲ, ಮಾತಾಡ್ಸ್ ಮಾತಾಡ್ಸ್. ಇವಾಗ ಒಂದು ಬೇಜಾರ್ನಾಗದ ಇವಾಗ ಬೇಜಾರು. ಸಾರಿ. ಮ್ಯಾಂಗೋ ಕೊಟ್ಕೊಳ್ಳ, ಮ್ಯಾಂಗೋ. ಬಾಯ್ ಮಾಡಿ. ನಾನು ಸ್ಕೂಲಿಗೆ ಹೋಗಿದ್ದೇನೆ. ಎಲ್ಲಿಗೆ ಹೋಯ್ತಿ? ಎಲ್ಲಿ ಹೋಯ್ತಪ್ಪ? ಶೂಲಿ ಅಲ್ಲಿ ಹೇಳು. ಏ ಬೇಷ್ ಹೇಳು. ನೀ ಎಲ್ಲಿ ಹೋಯ್ತಪ್ಪ? ಶೂಲಿಗೆ. ಸ್ಕೂಲಿಗೆ ಹೋಗಿದ್ದೆ. ಸೂಪರ್ ಇತ್ತ ಸ್ಕೂಲ್? ಸೂಪರ್ ಇತ್ತು. ಏನೇನು ಆಟ ಆಡ್ದಿ? ಏನ್ ಆಟ ಆಡ್ದಿ?
ಎಗ್ಗರ್ತಾನ ಸುಮ್ಮನೆ ಸ್ಕೂಲಾಗ.
ಅವನಪ್ಪ ಒಗ್ಗರ್ತೀಯ ನೀನು? ಹೆಂಗ್ ಎಗರ್ದಿ ತೋರ್ಸು.
ಹೆಂಗ್ ತೋರ್ಸು.
ತೋರ್ಸು ತೋರ್ಸು. ಅವನಿಗೆ ಸೈಲೆಂಟ್. ನಿದ್ದೆ ಮಾಡಿಲ್ಲಲ್ಲ?
ಇಲ್ಲ.
ಹಾ, ಇವಾಗ ನಿದ್ದೆ ಬಂತಾನೆ. ಪಚ್ಚಂತೆ ಮ್ಯಾಂಗೋ ತಿನ್ ಪಚ್ಚಂತೀಯ? ಬಂಗೋಡು ಬಾ. ಬಾಯ್, ಮತ್ತೆ ಕಾಣ್ತೀನಿ. ಬಾಯ್.
ಮೈ
ಅಮ್ಮಮ್ಮ ಮ್ಯಾಂಗೋ ಹೊಟ್ಟೆ ಸಿಟ್ಟಾಗ ಬಾ ಆಯ್ತಾ, ಮ್ಯಾಂಗೋ ತಿನ್ ಪಚ್ಚನ ಅಂತ ಬಾ. ಮಾನ್ಕಾಯಿ ಕಟ್ ಮಾಡಿ ಕೊಡ್ಬೇಕು. ಮ್ಯಾಂಗೋ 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 ಅಂತ ಮಕ್ಕ ಇಷ್ಟ ಆಗ್ಬಿಡತ್ತೆ ಮಕ್ಕವಂತ ನಿನ್ನೆ ಈಗ ಮ್ಯಾಂಗೋ ತಿಂದು ಕಟ್ ಮಾಡಿಕೊಳ್ಳ. ಇವರು ನೀವು ಜಲ್ದಿ ಬಂದರೆ ನೀವು ಸಂಬಳ ಇದ್ದಂಗಿಲ್ಲ. ಪಾನಿಪುರಿ ತಂದಿದ್ದಾರೆ. ಜಲ್ದಿ ಬಂದರೆ ಏನಂತ ತರ್ತಾರೆ, ಲೇಟಾಗಿ ಬಂದ್ರೆ ಅಂತ ತರ್ತಾರೆ. ಸ್ವಲ್ಪ ತಿನ್ನೋ ಜಾ ಥರ ಜಾಸ್ತಿ ಇವರು. ಮತ್ತೆ ತಾವು ತಿನ್ನಕ್ಕಲ್ಲ, ಮಿಕ್ ಕೊಡ್ತಾವ ಕೊಡ್ತಾರೆ. ಪಪ್ಪ ಬಂತಾ? ಹಾಂ, ಅದು ಇನ್ನ ಇದು ಪಾನಿಪುರಿ, ಇದು ಗೋಬಿ ಎಲ್ಲ ಎಲ್ಲ ಒಂದ್ರಾಗ ಹಾಕೊಂಡು ತಿನ್ಬೇಕಿದು. ಪಾನಿಪುರಿ ತಿನ್. ಇವತ್ತು ಕೂಡ ಸಂಬಳ ಆಗಿಲ್ಲ. ಆಯ್ತಾ? ಆದ್ರೆ ಮತ್ತೆ ಜಲ್ದಿ ಆಗೈತಂತೆ ಫ್ರೆಂಡ್, ಆಗಿಲ್ಲ ಅನ್ಕೊಂಬಿಡಿ. ತಾ ತಡಿ, ಪ್ಲೇಟ್ ಕೊಡ್ತು. ಮತ್ತೆ ಜಲ್ದಿ ಬಂದೆ ಆದ್ರನ ಟೈಮ್ ಆದಕ್ಕೆ ಬಂದೆ. ಯಾರಿ ಅಲ್ಲೇ? ನಾನು ನೀನು ಬಂದಿದ್ದು ನೋಡಿ, ಇವತ್ತು ಕೂಡ ಸಂಬಳ ಆಗಿಲ್ಲ, ಅದಕ್ಕೆ ಬಂದ ಅನ್ಕೊಂಡೆ.
ಹೌದಪ್ಪ.
ಹೌದು ಬಿಡು. ಇದು ನಿನ್ನ ಮಗ ನೋಡೋದು. ಎಲ್ಲಿಗೆ ಹೋಯ್ತ ಕೇಳವನು ಇವತ್ತು.
ಹೌದಪ್ಪ, ಏನ್ ಮಗನೇ ಶಾಲೆಗೆ ಹೋಯ್ದಂತೆ, ಸ್ಕೂಲ್ಗೆ ಹೋಯ್ದಂತೆ?
ಎಲ್ಲಿಗೆ ಹೋಯ್ತಿ ಪ್ರೀ ನೀನ?
ಶಾಲೆಗೆ ಹೋಯ್ತೇನಪ್ಪ? ಹಾ.
ಏನ್ ಮಾಡಿದೆ ಅಲ್ಲಿ? ಏನ್ ಮಾಡಿದೆ ಸ್ಕೂಲಿಗೆ?
ಸ್ಕೂಲ್ಗೆ ಹೋಯ್ತಾ? ಅದಕ್ಕೆ ನೀ ಸ್ಕೂಲ್ಗೆ ಹೋಗಿ ಅಂತಂದ್ರೆ ಪಾನಿಪುರಿ ತಂದೀನಿ. ಗುಡ್ ಬೈ ಆಯ್ತು, ಹೌದಿಲ್ಲ?
ಯಾರಿಗ್ ಬಡಿಬಾರ್ದಪ್ಪ, ಸುಮ್ಮನೆ ಕುಚ್ಚಬೇಕು.
ರೌಡಿಸಮ್ ಮಾಡ್ಬೇಡಲ್ಲಿ ಅಣ್ಣ.
ಸುಮ್ಮನೆ ಕುಚ್ಚಬೇಕನ್ನ ಅಲ್ಲಿ ಸ್ಕೂಲಾಗ. ಸುಮ್ಮನೆ ಅದನಂತೆ ಪೋ, ನಾಳೆ ಬಿಟ್ಟು ಹೋತಾನಂತೆ ಸ್ಕೂಲಿಗೆ.
ಹೋಗ್ತೇನಪ್ಪ ನಾಳೆಗೆ?
ಮಗ ತಕೊಂಬ ಹಾಕೊಡು.
ಹಾ ಮಗನೇ ಪ್ರಿಯಾಂಶ್.
ಪಾಪ ಕಳೆದಲ್ಲ.
ಸ್ಕೂಲಿಗೆ ಹೋಗ್ತೀಯ ನಾಳೆ?
ಕೇಕ್ ಅಲ್ಲ, ಕೇಕ್ ಕಟ್ ಮಾಡ್ದಂಗೆ ಕಟ್ ಮಾಡಕ.
ಹಾ ಮಗನೇ.
ಏ ಪಪ್ಪ, ಹೆಂಗ್ ಕಿತ್ತತೆ?
ಸ್ಕೂಲಿಗೆ ಹೋಗ್ತೀಯ ನಾಳೆ? ಹೋಗ್ತೀಯಾ?
ಮುಂದೆ.
ಓ ಬಂದೆ, ಓ ಬಂದಿ ಬಿಡು, ನಾಳೆ ಮತ್ತೆ ಹೋಗ್ಬೇಕಾ?
ನಾಳೆ ಹೋಗ್ತೀಯ ಮತ್ತೆ?
ಹ್ಞೂ ಹೋಗ್ತೀನಿ ಪಾಪ, ಅಳಂಗಿಲ್ಲ, ಯಾರನ್ನ ಬಡಿಯಲ್ಲ, ಸುಮ್ಮನೆ ಸೈಲೆಂಟ್ ಆಗಿರ್ತನಂತ ಹೇಳ. ಪಾನಿಪುರಿ ಇಲ್ಲಿ ಪಾನಿಪುರಿ ಚೆನ್ನಾಗಿರ್ತದೆ ಬಿಡು.
ಚಾಲ್ಪುರಿ.
ಮೊದ್ಲು ನಾನು ಇಷ್ಟ ಆಗ್ತಿದ್ದಾರೆ, ಇವಾಗ ಬೇರೆ ಇನ್ನೊಬ್ರು ಮಾಡ್ತಿದ್ದಾರೆ. ಏ ಬಿಡು, ಹಂಗೆ ಕಟ್ ಮಾಡಿದ್ರೆ ಅವು ಪುಟ್ಬಿಡತ್ತವು ನೋಡಿ. ಎಲ್ಲ ಮಿಕ್ಸ್ ಕೊಡ್ತಾರೆ ಈ ಥರ ಬಟಾಣಿ, ಇದು ಇದು ಇವನ್ನೆಲ್ಲ.
ಪಪ್ಪ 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 ಪಪ್ಪ.
ಇದು ನಾ ಇದೇನು ತಿನ್ನಲ್ಲ, ಇದು ಬಟಾಣಕ್ಕೆ. ಮತ್ತೆ ಇದಕ್ಕೆ ಮಿಕ್ಸ್ ಅವಲಕ್ಕಿ ಈ ಥರ ಕೊಡ್ತಾರೆ.
ಅಡಕ್ಕಿ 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 ಅಡಕ್ಕಿ.
ಇದು ಸಪ್ರೇಟಾಗಿ ತಿನ್ಬೋದು. ಬಾ ಹಾಕ್ಲಾ?